ನಾನಿವತ್ತು ನಿಮ್ಮ ಜೊತೆ ಒಂದು recipe ನ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. vlog ಎಂಡಿಂಗಲ್ಲಿ ಅದಕ್ಕೆ ರೀಪ್ಲೈ ಮಾಡ್ತೀನಿ. ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ನಿಮ್ಮ ಜೊತೆ ಒಂದು recipe ನ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಹಾಗೆ recipe ನ ಶೇರ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು, ಹಾಗಾಗಿ ಕ್ಯಾಮ್ರಾ ಮುಂದೆ ನಿಂತು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂದರೆ, ನಾನು ಇದನ್ನು ಲಾಸ್ಟ್ ವ್ಲಾಗಲ್ಲೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ನೆಕ್ಸ್ಟು ಯಾರ್ದಾದರೂ ಬರ್ತಡೇ ಆಗಿರ್ಬೋದು, ಆ್ಯನಿವರ್ಸರಿ ಇರ್ಬೋದು, ಇಲ್ಲ ಏನಾದರೂ ವಿಶಸ್ನ ತಿಳಿಸೋವಂಥದ್ದು ಏನಾದರೂ ಇದ್ದರೆ ಅದು ಡೇಟು ಮತ್ತು ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ವೀಡಿಯೋ ಎಂಡಿಂಗಲ್ಲಿ ಲಾಸ್ಟಲ್ಲಿ ನನ್ನ ವೀಡಿಯೋದಲ್ಲಿ ಅವ್ರಿಗೆ ವಿಶ್ನ ಮಾಡ್ತೀನಿ. ಯಾರ್ದಾದ್ರೂ ಇದ್ದರೆ ಆ ಥರ ಕಮೆಂಟ್ ಮಾಡಿ ತಿಳಿಸಿ. ಹೆಸರು ಮತ್ತು ಡೇಟು ಮತ್ತು ಯಾವ ವಿಷಯಕ್ಕೋಸ್ಕರ ವಿಶ್ ಮಾಡ್ತಾಯಿದ್ರೆ, ಬರ್ತಡೇನಾ ಇಲ್ಲ ಆ್ಯನಿವರ್ಸರಿನಾ, ಆ ಥರ ಏನು ವಿಷಯ ಅಂತ ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನಾನು vlog ಎಂಡಿಂಗಲ್ಲಿ ಅದಕ್ಕೆ ರೀಪ್ಲೈ ಮಾಡ್ತೀನಿ, ರೀಪ್ಲೈ ಅಲ್ಲ ವಿಶ್ ಮಾಡ್ತೀನಿ, ವಿಡಿಯೋದಲ್ಲೇ ವಿಶ್ ಮಾಡ್ತೀನಿ. ಇದನ್ನು ನಿಮ್ಮ ಜೊತೆ ಹೇಳ್ಬೇಕಂತಿದ್ದೆ. ಮತ್ತು ಯಾರು ವೀಡಿಯೋಗೆ ಜಾಸ್ತಿ ಲೈಕ್ನ ಮಾಡ್ತೀರಾ, ವೀಡಿಯೋನ ನೋಡ್ತಿದ್ದೀರಾ ಬಟ್ ಲೈಕ್ ಕಮೆಂಟ್ ಯಾರೂ ಮಾಡ್ತಿಲ್ಲ. ಇದರಿಂದ ನನಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗ್ತಿದೆಯೋ ಆಗ್ತಿಲ್ವೋ ಅಂತ ಒಂದು ಗೊತ್ತಾಗಲ್ಲ. ಒಂದು ಲೈಕ್ ಮಾಡೋದ್ರಿಂದ ನನಗೂ ಒಂಥರ ಎನರ್ಜಿ ಇರುತ್ತೆ ವೀಡಿಯೋ ಮಾಡೋದಕ್ಕೆ, ಇನ್ನೂ ಚೆನ್ನಾಗಿ ಚೆನ್ನಾಗಿ ವೀಡಿಯೋ ಮಾಡೋಣಪ್ಪ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನನ್ನ ವೀಡಿಯೋ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಚೇಂಜಸ್ ಮಾಡ್ಕೋಬೇಕಂತ ಇದ್ದರೆ ಅಥವಾ ಯಾವ ಥರ ವೀಡಿಯೋಸ್ ಮಾಡಬೇಕು, ನನ್ನ ಕಡೆಯಿಂದ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು ನನಗೆ. ಮತ್ತು ಇನ್ನೊಂದು, ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಮ್ಮ ಮನೆಯದು ಒಂದು ಹೋಮ್ ಟೂರ್ನ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಯಾರಿಗೆಲ್ಲ ಹೋಮ್ ಟೂರ್ನ ನೋಡೋದಕ್ಕೆ ಇಷ್ಟ ಇದೆ ಅವರೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ವ್ಲಾಗ್ನ ಮಾಡೋದಾ ಬೇಡವಾ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮತ್ತು ಬನ್ನಿ ಇವಾಗ ಯಾವ recipe ನ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ.
ನಾನಿವತ್ತು ನಿಮಗೆ ಇಲ್ಲಿನ ಅಂದರೆ ಗುಜರಾತಲ್ಲಿ ಮಾಡುವಂಥ ಒಂದು ಫೇಮಸ್ ಮತ್ತು ಟ್ರೆಡಿಷನಲ್ ಫುಡ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈ ತರಕಾರಿ ಹೆಸರು ಬಂದು ಪರ್ವಲ್ ಅಂತ ಹೇಳಿ. ನೋಡೋದಕ್ಕೆ ಸೇಮ್ ತೊಂಡೆಕಾಯಿ ಥರನೇ ಇರುತ್ತೆ, ಬಟ್ ತೊಂಡೆಕಾಯಿ ಅಲ್ಲ. ನಾನು ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ದಾಗ ಏನು ಇಷ್ಟೊಂದು ದೊಡ್ಡ ದೊಡ್ಡ ಥರ ತೊಂಡೆಕಾಯಿ ಇದೆಯಲ್ಲ ಅಂತ ಅನ್ಕೊತಾ ಇದ್ದೆ. ಬಟ್ ಆಮೇಲೆ ನೋಡಿದಾಗ ಮತ್ತು ಫೋನಲ್ಲೆಲ್ಲ ಸರ್ಚ್ ಮಾಡಿ ತೊಗೊಂಡು ಬಂದು ಒಂದು ಸರಿ ಹಾಗೆ ವೇಸ್ಟ್ ಮಾಡಿಬಿಟ್ಟಿದ್ದೆ. ಯಾವುದೋ ಅಡುಗೆ ಮಾಡಿರಲಿಲ್ಲ, ಅದು ಸುಮ್ಮನೆ ವೇಸ್ಟ್ ಮಾಡಿದೆ. ಮತ್ತು ಇನ್ನೊಂದು ಸರಿ ತೊಗೊಂಡು ಬಂದಾಗ ಯೂಟ್ಯೂಬಲ್ಲಿ ಚೆಕ್ ಮಾಡಿ ನಾನು ಕಲ್ತಿದ್ದಂಥದ್ದು ತುಂಬಾ ಚೆನ್ನಾಗಿ ಬಂತು ಟೇಸ್ಟು. ಹಾಗಾಗಿ ಮತ್ತೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇದ್ರ ಹೆಸ್ರು ಬಂದು ಪರ್ವಲ್ ಅಂತೇಳಿ. ನೋಡೋದಕ್ಕೆ ಸೇಮ್ ತೊಂಡೆಕಾಯಿ ಥರನೇ ಇರುತ್ತೆ, ಬಟ್ ಸೈಜಲ್ಲಿ ಸ್ವಲ್ಪ ದೊಡ್ಡದಾಗಿರುತ್ತೆ ಅಷ್ಟೇ ಅದಕ್ಕಿಂತ. ಮತ್ತು ಈ ತರಕಾರಿನಲ್ಲಿ ಈ ಕಡೆ ಸೈಡು ತುಂಬ ಥರ ರೆಸಿಪಿಗಳನ್ನ ಮಾಡ್ತಾರೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಇದನ್ನು ತಿಂತಾಯಿದ್ರೆ ನಾನ್ ವೆಜ್ ಥರನೇ ಫೀಲ್ ಆಗುತ್ತೆ, ನಾನ್ ವೆಜ್ ತಿಂತಾಯಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಎಲ್ಲಾದರೂ ಸಿಕ್ಕಿದ್ರೆ ಈ ಥರ ತರಕಾರಿ ಪರ್ವಲ್ ಅಂತೇಳಿ ಇದ್ರ ಹೆಸರು. ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಇದರಲ್ಲಿ ತುಂಬ ಥರ ರೆಸಿಪಿಗಳಿದ್ದಾವೆ. ನಾನಿವತ್ತು ಮೊಟ್ಟೆನ ಉಪಯೋಗಿಸ್ಕೊಂಡು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದರಲ್ಲಿರೋ ಮೇಲೆ ಸಣ್ಣದಾಗಿ ಒಂದು ಲೇಯರ್ ಸಿಪ್ಪೆ ಬರುತ್ತೆ, ಅದನ್ನೆಲ್ಲ ತೆಕ್ಕೊಂಡು ನೀಟಾಗಿ ಒಂದ್ಸರಿ ವಾಶ್ ಮಾಡಿಕೊಂಡು ಈಗ ಮತ್ತೆ ಒಳಗಡೆ ಇರೋಂಥ ಇದ್ರದ್ದು ಬೀಜಗಳೇನಿರುತ್ತೆ ಅದನ್ನೆಲ್ಲ ತೆಕ್ಕೊತಾ ಇದ್ದೀನಿ. ಅದನ್ನು ಕೂಡ ತಿನ್ಬೋದು, ಬಟ್ ಇದು ನಾನು ಮಾಡ್ತಾ ಇರೋ ಅಡುಗೆ ಸ್ವಲ್ಪ ಬೇರೆ ಥರ ಇರೋದ್ರಿಂದ, ಒಳಗಡೆ ಸ್ಟಫಿಂಗ್ ಎಲ್ಲ ಇರೋದ್ರಿಂದ ಅದರದ್ದು ಬೀಜ ಎಲ್ಲ ತೆಕ್ಕೊತಾ ಇದ್ದೀನಿ. ಬಟ್ ಅದು ಕೂಡ ಸೇರಿಸ್ಕೊತೀನಿ ಆಮೇಲೆ ಗ್ರೇವಿಗೆ. ಎಲ್ಲನೂ ಈ ಥರ ನಿಧಾನವಾಗಿ ತೆಕ್ಕೊಂಡು ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ವಾಶ್ ಮಾಡ್ಕೊಂಡಿದ್ದಾದಮೇಲೆ ಸೈಡಿಗೆ ತೆಗೆದಿಟ್ಕೊತಾ ಇದ್ದೀನಿ ಒಂದು ಸ್ವಲ್ಪ ಹೊತ್ತು. ಈಗ ಒಳಗಡೆ ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅಷ್ಟು ಮೊಟ್ಟೆನ ಈ ಥರ ಒಡೆದು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 5ರಿಂದ 6 ಮೊಟ್ಟೆನ ತೊಗೊಂಡಿದ್ದೀನಿ, ಎಲ್ಲದಕ್ಕೂ ಬೇಕಾಗುತ್ತೆ ಅಂತ ಹೇಳಿ. ಮೊಟ್ಟೆ ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೇ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಚಿಲ್ಲಿ ಪೌಡರ್ನ ಹಾಕಿ ಸ್ವಲ್ಪ ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಯಾಕಂದರೆ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಸೈಡಿಗೆ ಬಿಸಿ ಮಾಡೋಕ್ಕಿಟ್ಟು ಈಗ ಇದಕ್ಕೆ ಸ್ಟಫಿಂಗ್ನ ಹಾಕ್ಕೊತಾ ಇದ್ದೀನಿ. ಒಳಗಡೆ ಒಂದೊಂದಕ್ಕೆ ಈ ಥರ ಕೇರ್ಫುಲ್ಲಾಗಿ ನಿಧಾನಕ್ಕೆ ತುಂಬ್ಕೋಬೇಕಾಗತ್ತೆ. ಮೊಟ್ಟೆನ ನಾವು ಮಿಕ್ಸ್ ಮಾಡುವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ರೆ ಇವಾಗ ಈ ಥರ ಸ್ಟಫಿಂಗ್ ಮಾಡುವಾಗ ಈಸಿಯಾಗಿ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ನೀರು ಥರನೇ ಬರುತ್ತೆ, ಅದನ್ನು ಈಸಿಯಾಗಿ ಹಾಕೋಬಿಡ್ಬೋದು. ಎಲ್ಲದಕ್ಕೂ ಕೂಡ ಈ ಥರ ತುಂಬ್ಕೊಂಡಿದ್ದಾದಮೇಲೆ ಇವಾಗ ಇದನ್ನು ಒಂದೊಂದು ಚಿಕ್ಕ ಚಿಕ್ಕ ಬಟ್ಲುಗಳಿಗೆ ಇಟ್ಟು ಇದನ್ನು ಸ್ಟೀಮ್ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಇದನ್ನು ನಾನು ಒಂದು 6ರಿಂದ 7 ನಿಮಿಷಗಳಷ್ಟು ಸ್ಟೀಮ್ನ ಮಾಡಿಕೊಂಡೆ ಅಷ್ಟೇ. ಚೆನ್ನಾಗಿ ಸ್ಟೀಮ್ ಆಗಿತ್ತು. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಸ್ಟೀಮ್ ಆಗಿ ಮೊಟ್ಟೆ ಎಲ್ಲ ಈ ಥರ ಹೊರಗಡೆ ಬಂದಿದೆ ಅಂತ. ಈಗ ಒಂದೊಂದನ್ನೇ ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ. ಹಾಗೆ ಸೈಡಲ್ಲಿ ಸ್ಟವ್ ಮೇಲೆ ಕಡಾಯಿನ ಬಿಸಿ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಕಡಾಯಿ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಆದರೆ ಇಲ್ಲಿ ಎಣ್ಣೆನ ಯಾವ್ದು ಬಳಸಬೇಕು ಅಂದರೆ ಸಸೂರ್ ತೇಲ್ ಅಂತಾರೆ ಈ ಕಡೆ, ಅಂದರೆ ಸಾಸಿವೆ ಎಣ್ಣೆ. ಇದು ಈ ರೆಸಿಪಿಗೆ ಸಾಸಿವೆ ಎಣ್ಣೆನ ಬಳಸಿದ್ರೇ ಟೇಸ್ಟ್ ತುಂಬ ಜಾಸ್ತಿ. ಹಾಗಾಗಿ ನಾನು ಕೂಡ ಸಾಸಿವೆ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಈ ಸ್ಟೀಮ್ ಮಾಡಿ ಇಟ್ಕೊಂಡಿದ್ವಲ್ಲ ಪರ್ವಲ್ಲು, ಅದನ್ನು ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ತೆಗೆದಿಟ್ಕೊಂಡಿದ್ದಾದಮೇಲೆ ಮತ್ತೆ ಅದೇ ಕಡಾಯಿಗೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಫ್ಲೇವರಿಗೋಸ್ಕರ ಒಂದೇ ಒಂದು ಪಲಾವ್ ಎಲೆನ ಹಾಕ್ಕೊತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದಷ್ಟೇ. ಪಲಾವ್ ಎಲೆ ಹಾಕಿದಾದಮೇಲೆ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕ್ಕೊಬೋದು. ಆ ಪೇಸ್ಟ್ನ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಅವಾಗಿಂದ ಅವಾಗಲೇ ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಅಡುಗೆಗೆ ಸೇರಿಸ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಅದು ಈರುಳ್ಳಿ ಜೊತೆ ಅದನ್ನು ಕೂಡ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಪೇಸ್ಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಅದಕ್ಕೆ ಟೊಮೆಟೊ ಪ್ಯೂರಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಟೊಮೊಟೊನ ತಗೊಂಡಿದ್ದೀನಿ ಅಷ್ಟೇ. ಇದನ್ನು ಈರುಳ್ಳಿ ಮತ್ತು ಟೊಮೊಟೊನ ನಿಮಗೆ ಗ್ರೇವಿ ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿಕೊಂಡು ಹಾಕೋಬೇಕಾಗುತ್ತೆ. ನಿಮ್ಗೆ ಜಾಸ್ತಿ ಗ್ರೇವಿ ಥರ ಬೇಕನ್ಸಿದ್ರೆ ಜಾಸ್ತಿ ಈರುಳ್ಳಿ ಟೊಮೊಟೊನ ಬಳಸ್ಕೋಬೋದು, ಇಲ್ಲಾಂದರೆ ಕಡಿಮೆ ಬಳಸ್ಕೊಂಡ್ರೆ ಕಡಿಮೆ ಆಗುತ್ತೆ.
ಈರುಳ್ಳಿ ಟೊಮೊಟೊ ಪ್ಯೂರಿನ ಹಾಕಿದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡೋ ಥರ ಫ್ರೈ ಮಾಡ್ಕೋಬೇಕು. ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಎಣ್ಣೆ ಬಿಡೋ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಅರ್ಶಿನದ ಪುಡಿ, ಧನಿಯಾ ಪುಡಿ, ಚಿಲ್ಲಿ ಪೌಡರು, ಹಾಗೆ ಇದಕ್ಕೆ ಮುಖ್ಯವಾಗಿ ಜೀರಿಗೆ ಪೌಡರ್ನ ಹಾಕೋಬೇಕು. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪೌಡರು ಮತ್ತು ಗರಂ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಗ್ರೇವಿಗಳನ್ನೆಲ್ಲ ಅಂದರೆ ಯಾವುದೇ ಅಡುಗೆ ಆಗಲಿ ಗ್ರೇವಿಗಳನ್ನ ಈ ಥರ ಮೊದಲು ಎಣ್ಣೆ ಬಿಡೋ ಥರ ಚೆನ್ನಾಗಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ರುಚಿ ಜಾಸ್ತಿ ಆಗುತ್ತೆ. ಫ್ರೈ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಬಿಟ್ಟಿತ್ತು. ಫ್ರೈ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾದಮೇಲೆ ಈಗ ಪರ್ವಲ್ನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಆಗಲೇ ತೆಗೆದಿಟ್ಕೊಂಡಿದ್ದಂಥ ಪರ್ವಲ್ದು ಬೀಜ ಏನಿತ್ತು ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ 6 ನಿಮಿಷಗಳ ಕಾಲ ಬೇಯಿಸ್ಕೊತೀನಿ. ಈ ಟೈಮಲ್ಲೇ ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹೇಳೋದು ಮರ್ತಿದ್ದೆ, ಉಪ್ಪನ್ನು ಕೂಡ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 5-6 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಮತ್ತು ನಾವು ಹಾಕಿರೋಂಥ ನೀರು ತಿಕ್ನೆಸ್ ಕೂಡ ಕಮ್ಮಿಯಾಗಿ ಒಂಚೂರು ಗಟ್ಟಿಯಾಗಿ ಬರೋವರೆಗೂ ಬೇಯಿಸ್ಕೋಬೇಕು, ಕುದಿಸ್ಕೋಬೇಕು ಹಾಗೆ ಓಪನ್ ಆಗಿ ಇಟ್ಕೊಂಡು. ಮತ್ತು ಕೊನೆಯಲ್ಲಿ ಸ್ವಲ್ಪ ಗರಂ ಮಸಾಲ, ಕಸ್ತೂರಿ ಮೇಥಿ ಮತ್ತು ಚೂರೇ ಚೂರು ತುಪ್ಪನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪರ್ವಲ್ ಮತ್ತು ಎಗ್, parwal ಎಗ್ recipe ರೆಡಿಯಾಗೇ ಹೋಗುತ್ತೆ. ಇದನ್ನು ನೀವು ಚಪಾತಿ, ಅನ್ನ, rotti, akkirotti, ಪರಾಟ ಇದ್ರ ಜೊತೆ ಎಲ್ಲನೂ ಕೂಡ ತಿನ್ಬೋದು. ನಾನಿವತ್ತು ಅಕ್ಕಿ ರೊಟ್ಟಿನ ಮಾಡ್ಕೊಂಡಿದ್ದೆ. ಎರಡಕ್ಕೂ ಕೂಡ ತುಂಬಾ ಸೂಪರ್ ಕಾಂಬಿನೇಷನ್ ಇತ್ತು. ಮತ್ತು ಇದನ್ನು ಅನ್ನದ ಜೊತೆ ಕೂಡ ತಿನ್ಬೋದು. ಅನ್ನದ ಜೊತೆ ತಿನ್ನೋಕ್ಕೆ ಸ್ವಲ್ಪ ತೆಳುಗೆ ಬೇಕಂದರೆ ಕೂಡ ಮಾಡ್ಕೋಬೋದು. ಈ ತಿಕ್ನೆಸ್ಸಲ್ಲಿ ನಾನು ಮಾಡ್ಕೊಂಡಿದ್ದೆ ರೊಟ್ಟಿಗೆ ಅಂತ ಹೇಳಿ. ಟೇಸ್ಟ್ ಮಾತ್ರ ತುಂಬಾ ರುಚಿಯಾಗಿ ಬಂದಿತ್ತು. ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಥರ recipe ನೂ ಕೂಡ. ಇನ್ನು ನಾನು ಈ parwalsabji ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಈ ಪರ್ವಲ್ ಗ್ರೇವಿನ ನಾನು ಸ್ವಲ್ಪ ಬೇಗನೆ ಅಂದರೆ ಒಂದು ಸಂಜೆ 4 ಗಂಟೆ 5 ಗಂಟೆ ಟೈಮಿಗೆ ಮಾಡ್ಕೊಂಡ್ಬಿಟ್ಟಿದ್ದೆ ಸ್ವಲ್ಪ ಬೇಗ. ಯಾಕಂದರೆ ನಿಮಗೆ recipe ನ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಶೂಟ್ ಮಾಡಿಕೊಂಡು ಅಡುಗೆ ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ, ಮಕ್ಳಿಗೆ ಲೇಟ್ ಆಗಿಬಿಡುತ್ತೆ ಊಟ ಮಾಡೋದಕ್ಕೆ ಅಂತ ಹೇಳಿ ಅದನ್ನು ಸ್ವಲ್ಪ ಸಂಜೆ ಅನ್ನುವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನೈಟ್ ಒಂದು 7, 7:30 ಟೈಮ್ಗೆ ನಾನು ಅಕ್ಕಿ ರೊಟ್ಟಿನ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ನಾನಿಲ್ಲಿ ಈ ಸೈಜ್ ಅಳತೆಲಿ 2 ಕಪ್ ಅಕ್ಕಿ ಹಿಟ್ಟನ್ನ ತಗೊತಾ ಇದ್ದೀನಿ. ಅಂದರೆ 1 ಕಪ್ ಹಿಟ್ಟನ್ನ ಈ ಥರ ಬಿಸಿ ನೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇನ್ನೊಂದು ಕಪ್ ಹಿಟ್ಟನ್ನ ಆಮೇಲೆ ಕಲಿಸ್ತಾ ಕಲಿಸ್ತಾ ಮಿಕ್ಸ್ ಮಾಡ್ಕೊತೀನಿ. ಮೊದಲಿಗೆ ನಾನು 1 ಕಪ್ ಹಿಟ್ಟಿಗೆ 2 ಕಪ್ ಆಗೋಷ್ಟು ನೀರನ್ನ ಬಿಸಿ ಮಾಡೋದಕ್ಕಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡೆ. ಕುದೀತಾ ಇರೋಂಥ ನೀರಿಗೆ ಈ ಥರ 1 ಕಪ್ ಹಿಟ್ಟನ್ನ ಹಾಕಿ ಚೆನ್ನಾಗಿ 1-2 ನಿಮಿಷ ಈ ಥರ ಬೇಯಿಸ್ಕೋಬೇಕಾಗುತ್ತೆ. ನೀರಿಗೆ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ತಿದ್ದಂಥ ವಿಡಿಯೋ ಮಿಸ್ ಆಗಿದೆ.
ಈಗ ಹಾಕ್ಕೊಂಡಿದ್ದಾದಮೇಲೆ ನೋಡಿಕೊಂಡೆ ನಾನು, ಪರವಾಗಿಲ್ಲ ಅಂತ ಹೇಳಿ ಹಾಗೆ ತೋರಿಸ್ತಾ ಇದ್ದೀನಿ. 1 ನಿಮಿಷ ಅಥವಾ 2 ನಿಮಿಷ ಈ ಥರ ಗ್ಯಾಸ್ ಮೇಲೆ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗುತ್ತೆ ಈ ಹಿಟ್ಟನ್ನ. ಇಲ್ಲಿ ನಾನು 1 ಕಪ್ ಹಿಟ್ಟು ಹಾಗೆ 2 ಕಪ್ ನೀರನ್ನ ಯೂಸ್ ಮಾಡಿಕೊಂಡು ಈ ಥರ ರೆಡಿ ಮಾಡ್ಕೊಂಡಿರೋದು. ಈಗ 2 ನಿಮಿಷ ಬೆಂದಿದ್ದಾದಮೇಲೆ ಇದನ್ನು ಬೇರೆ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ, ತಣ್ಣಗಾಗಲಿ ಅಂತ ಹೇಳಿ. ಸ್ವಲ್ಪ ತಣ್ಣಗಾಗಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಮಿಕ್ಕಿರೋಂಥ ಇನ್ನೊಂದು ಕಪ್ಪು ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಕಲಿಸ್ಕೊತಾ ಹೋಗಬೇಕಾಗುತ್ತೆ. ಪೂರ್ತಿ ಹಿಟ್ಟನ್ನು ಒಂದೇ ಸರಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆ ಥರ ಮಾಡಿದ್ರೆ ಹಿಟ್ಟು ಕಲಸೋದಕ್ಕೂ ಅಷ್ಟು ಚೆನ್ನಾಗಿ ಅನಿಸಲ್ಲ, ರೊಟ್ಟಿನೂ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಆವಾಗ ಹಿಟ್ಟು ಕಲಸೋದಕ್ಕೂ ಚೆನ್ನಾಗಿ ಅನಿಸುತ್ತೆ, ಚೆನ್ನಾಗೇ ಬನ್ನಿ ಬರುತ್ತೆ. ಒಂದು 10 ನಿಮಿಷ ಇಟ್ಟಾಗ ಚೆನ್ನಾಗೇ ಮೃದುವಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಈ ಥರ. ಯಾವ ಅದಕ್ಕೆ ಅಂದರೆ ಸೇಮ್ ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಬೇರೆ ಎಕ್ಸ್ಟ್ರಾ ನೀರೆಲ್ಲ ಏನೂ ಹಾಕೋದಕ್ಕೆ ಹೋಗಬೇಡಿ. ಮಾಮೂಲಿ ಮೊದಲು ಬಿಸಿನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಅದೇ ಸಾಕಾಗುತ್ತೆ. ಅಂದರೆ ಈ ಥರ ಕೈಯಲ್ಲಿ ಮುಟ್ಟು ನೋಡಿದಾಗ ಅದು ಕೈಗೆ ಅಂಟಬಾರ್ದು. ಅದಕ್ಕೆ ಅದನ್ನು ಹಿಟ್ಟನ್ನ ಕಲಸಿ ಇಟ್ಕೋಬೇಕಾಗತ್ತೆ. ಇಟ್ಟು ಒಂದು 5-10 ನಿಮಿಷ ಬಿಟ್ಟು ಆಮೇಲೆ ರೊಟ್ಟಿನ ತಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಕೂಡ ಒಂದು 10ರಿಂದ 15 ನಿಮಿಷ ಬಿಟ್ಟು ಈಗ ಮತ್ತೆ ಒಂದ್ಸರಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನ ಮಾಡಿಟ್ಕೊತೀನಿ ಫಸ್ಟು. ಯಾಕಂದರೆ ತಟ್ಟುವಾಗ ಬೇಗ ಬೇಗ ಆಗುತ್ತೆ ಅಂತ ಹೇಳಿ ಎಲ್ಲನೂ ಉಂಡೆಗಳನ್ನ ಮಾಡಿಟ್ಕೊಂಡು ಈಗ ತಟ್ಕೊತಾ ಇದ್ದೀನಿ. ಮತ್ತು ಕೈಯಿಂದ ರೊಟ್ಟಿನ ತಟ್ಟೋದಕ್ಕೆ ಬರಲ್ಲ ಅನ್ನೋರು ಅಥವಾ ಕೈಯಲ್ಲಿ ರೊಟ್ಟಿ ತಟ್ಟೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಕೂಡ ಆರಾಮಾಗಿ ಈಸಿಯಾಗಿ ರೊಟ್ಟಿನ ಮಾಡ್ಕೋಬೋದು. ಹೇಗೆ ಅಂದರೆ, ಒಂದು ಪೇಪರ್ ಮೇಲೆ ಹಿಟ್ಟನ್ನ ತಗೊಂಡು ಮತ್ತೆ ಅದ್ರ ಮೇಲೆ ಒಂದು ಪೇಪರ್ನ ಹಾಕಿ ಈ ಥರ ಚಪಾತಿ ಮಣೆಯಿಂದ ಸಮವಾಗೆ ಪ್ರೆಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಮುಂದೆ ನೋಡ್ತಾ ಹೋದರೆ ಇನ್ನೊಂದು ಮೆಥಡಲ್ಲೂ ಕೂಡ ತಿಳಿಸ್ತೀನಿ. ಒತ್ಕೊಂಡಾದಮೇಲೆ ಈ ಥರ ಒಂದು ಕಾಟನ್ ಬಟ್ಟೆಯಿಂದ ಈ ಥರ ಪ್ರೆಸ್ ಮಾಡ್ತಾ ಇರಬೇಕು. ಹಂಚಿಗೆ ಪ್ರೆಸ್ ಮಾಡ್ತಾಯಿದ್ರೆ ನೋಡ್ತಾ ಇರ್ಬೋದು ಯಾವ ಥರ ಉಬ್ಬಿ ಬರ್ತಾ ಇದೆ ರೊಟ್ಟಿ ಅಂತೇಳಿ. ಈ ಥರ ಉಬ್ಬಿ ಬಂದರೆ ಸಾಫ್ಟಾಗಿ ಬರುತ್ತೆ, ತಿನ್ನೋದಕ್ಕೂ ಕೂಡ ಒಂದಷ್ಟೊತ್ತು ಬಿಟ್ಟು ತಿಂದರೂ ಕೂಡ ಅದು ಹಾರ್ಡ್ ಆಗಿರಲ್ಲ, ಸಾಫ್ಟಾಗೇ ಇರುತ್ತೆ ರೊಟ್ಟಿ. ಮತ್ತು ಇನ್ನೊಂದು ಮೆಥಡಲ್ಲಿ ಹೇಳೋದಂದರೆ, ಮಾಮೂಲಿಯಾಗಿ ಒಂದು ಪೇಪರ್ ಮೇಲೆ ಹಿಟ್ಟನ್ನ ತೊಗೊಂಡು ಅದರ ಮೇಲೂ ಕೂಡ ಒಂದು ಪೇಪರ್ನ ಹಾಕಿ ಈ ಥರ ಚಪಾತಿ ಒತ್ತೋದು ಕೋಲಿರುತ್ತಲ್ಲ ಅದ್ರದಿಂದನೂ ಕೂಡ ಈ ಥರ ಲಟ್ಟಿಸ್ಕೋಬೋದು. ಬಟ್ ಲಟ್ಟಿಸುವಾಗ ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಈ ಥರ ನಿಧಾನಕ್ಕೆ ಸಾಫ್ಟಾಗಿ ಭಾರ ಬಿಡ್ದಿರ ಸಾಫ್ಟಾಗಿ ಲಟ್ಟಿಸ್ಕೊಂಡು ಬಂದರೆ ಆರಾಮಾಗಿ ಈಸಿಯಾಗಿ ತುಂಬ ಅಗಲವಾಗಿ ರೊಟ್ಟಿನ ಮಾಡ್ಕೋಬೋದು. ಈ ಎರಡು ಮೆಥಡಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ ಇಲ್ಲ ರೊಟ್ಟಿ ತಟ್ಟೋದಕ್ಕೆ ಇನ್ನೂ ಬರದೇ ಇರೋರಿಗೆ ಆರಾಮಾಗಿ ಮಾಡ್ಕೋಬೋದು. ನಾನು ಕೂಡ ಈ ಥರನೇ ಮಾಡ್ಕೊತೀನಿ. ನಮ್ಮನೇಲಂತೂ ಇತ್ತೀಚೆಗೆ ನನ್ನ ಹಸ್ಬೆಂಡ್ಗಂತೂ ರೊಟ್ಟಿ ಫೇವ್ರೆಟ್ ಆಗಿಬಿಟ್ಟಿದೆ. ಯಾವಾಗಾದರೂ ಏನು ಅಡುಗೆ ಮಾಡಲಿ ಅಂತ ಕೇಳಿದ್ರೆ ಸಾಕು, ಅಕ್ಕಿ ರೊಟ್ಟಿನ ಮಾಡಿಬಿಡು ಸರಿ ಹೋಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿನ ಮಾಡಿಬಿಡು ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಇವತ್ತು ಕೂಡ ಹಾಗೆ ಆಗಿದ್ದು. ಪಲ್ಯ ಮಾಡ್ತಾಯಿದ್ದೀನಿ, ಇದ್ರ ಜೊತೆ ಚಪಾತಿ ಮಾಡಲಾ ಇಲ್ಲ ರೈಸ್ ಏನಾದರೂ ಮಾಡಿಬಿಡ್ಲಾ ಅಂತ ಕೇಳಿದ್ದಕ್ಕೆ, ಇಲ್ಲ ಅಕ್ಕಿ ರೊಟ್ಟಿನ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳೋಗಿದ್ರು. ಅದಕ್ಕೋಸ್ಕರ ನಾನು ಅಕ್ಕಿ ರೊಟ್ಟಿನೇ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರೋದ್ರಿಂದ ಮಕ್ಳಿಗೂ ಕೂಡ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಮಕ್ಳುಗಳಿಗೆ ಡೈಜೆಷನ್ ಪ್ರಾಬ್ಲಮ್ ಆ ಥರ ಏನೂ ಆಗೋದಿಲ್ಲ, ಆರಾಮಾಗಿ ಡೈಜೆಷನ್ ಆಗುತ್ತೆ. ಮತ್ತು ಈ ಅಕ್ಕಿ ರೊಟ್ಟಿನ ಇನ್ನೂ ಬೇರೆ ಬೇರೆ ರೀತಿಯಲ್ಲೂ ಕೂಡ ಮಾಡ್ತಾರೆ. ಈ ರೀತಿಯಲ್ಲಿ ಮಾಡ್ಕೊಳ್ಳೋದಕ್ಕೊಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೊಂದು ಸಾಫ್ಟಾಗಿ ಬರುತ್ತೆ, ಮೃದುವಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮತ್ತು.